ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಸ್ಥಾಯಿ ಸಂಸ್ಥೆ ಮತ್ತು ಮಿನಿಸ್ಟರ್ ಆ್ಯಂಡ್ ಸ್ಪೋರ್ಟ್ಸ್ ಮತ್ತು ಆ್ಯನಿಮಲ್ ಸ್ಪೋರ್ಟ್ಸ್ ಅಕಾಡೆಮಿ ಬೆಂಗಳೂರು ಇವರ ವತಿಯಿಂದ ಜರುಗಿದ ರಾಜ್ಯ ಮಟ್ಟದ ಸ್ಕೈ ಸ್ಪರ್ಧೆಯಲ್ಲಿ ಬೆಳಗಾವಿ ಜಿಲ್ಲೆಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಕೈ ಸಂಸ್ಥೆ ಪಟ್ಟಣಕುಡಿ ವಿದ್ಯಾರ್ಥಿಗಳು ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದು, ತೃತೀಯ ಸ್ಥಾನ, ಪ್ರಥಮ ಸ್ಥಾನ ವಿದ್ಯಾರ್ಥಿಗಳು ಪ್ರಪ್ರಥಮ ಬಾರಿಗೆ ಜೈಪುರ್ನಲ್ಲಿ ನಡೆಯಲಿರುವ ರಾಷ್ಟ್ರ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಗೋಲ್ಡ್ ಮೆಡಲಿಸ್ಟ್ ಮತ್ತು ಸಿಲ್ವರ್ ಮೆಡಲಿಸ್ಟ್ ಪಡೆದಂಥ ಈ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಆಯ್ಕೆಯಾದ ವಿದ್ಯಾರ್ಥಿಗಳು ಕೆಳಗಿನಂತೆ: ಕುಮಾರಿ ಭಕ್ತಿ ಸಂತೋಷ್ ಪೋಟಿ ಪ್ರಥಮ ಸ್ಥಾನ, ಅಕ್ಷತಾ ದಿಲೀಪ್ ಕಳ್ಳಿಮನಿ ಪ್ರಥಮ ಸ್ಥಾನ, ಈರಣ್ಣ ಉತ್ತಮ್ ನಾಯ್ಕ್, ಮಹಾದೇವ್ ಸಾಗರ್ ಖೋತ್ ದ್ವಿತೀಯ ಸ್ಥಾನ, ವೈಷ್ಣವಿ ದೌಲತ್ ಪಾಟೀಲ್ ತೃತೀಯ ಸ್ಥಾನ, ಪ್ರಜ್ವಲ್ ಕುಮಾರ್ ತಳವಾರ್ ದ್ವಿತೀಯ ಸ್ಥಾನ, ಪ್ರವೀಣ್ ಕುಮಾರ್ ತಳವಾರ್ ದ್ವಿತೀಯ ಸ್ಥಾನ, ಶಶಿಕಾಂತ್ ಮಗ್ದುಮ್ ದ್ವಿತೀಯ ಸ್ಥಾನ, ಪ್ರಣವ್ ಕುಮಾರ್ ಸುತಾರ್ ಪ್ರಥಮ ಸ್ಥಾನ, ಸೃಜನ್ ಸುನಿಲ್ ಬೋರ್ಗದಲ್ಲಿ ದ್ವಿತೀಯ ಸ್ಥಾನ, ಪ್ರೀತಮ್ ಭರವದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದು, ಪ್ರತಿ ವಿದ್ಯಾರ್ಥಿಗಳು ಆಯಾ ತೂಕದಂತೆ ಬೇರೆ ಬೇರೆ ಬಹುಮಾನವನ್ನು ಪಡೆದಿರುತ್ತಾರೆ. ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಕರ್ನಾಟಕ ರಾಜ್ಯದ ವಿರೋಧ ಪಕ್ಷ ನಾಯಕರಾದ ಹಾಗೂ ಮಾಜಿ ಸಚಿವರಾದ ಮಾನ್ಯ ಆರ್ ಅಶೋಕ್ ರವರು ಉದ್ಘಾಟನೆ ಮಾಡಿ ಈ ಒಂದು ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಿದರು. TEJ PRABHU NEWS, Pattanakudi.